ಅನ್ನಭಾಗ್ಯ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಒಂದಲ್ಲ ಎರಡೆರಡು ಭರ್ಜರಿ ಗುಡ್ ನ್ಯೂಸ್. ಒಟ್ಟು ನಿಮಗೆ 3 ಭರ್ಜರಿ ಗುಡ್ ನ್ಯೂಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ಅನ್ನಭಾಗ್ಯ ಯೋಜನೆಯ 2 ತಿಂಗಳ ಹಣ ಬಿಡುಗಡೆ ಆಗಿದೆ. ಆದರೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕೆಲವು ಜಿಲ್ಲೆಗಳಿಗೆ ಮಾತ್ರ ಅಕ್ಟೋಬರ್ ತಿಂಗಳ ಜೊತೆಗೆ ನವೆಂಬರ್ ತಿಂಗಳು ಹಣ ಕೂಡ ಬಿಡುಗಡೆ ಆಗಿದೆ. ಮತ್ತೊಂದಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿಲ್ಲ. ಇದ್ರ ಜೊತೆಗೆ ನಿಮಗೆ ಈ ತಿಂಗಳಲ್ಲಿ ಒಟ್ಟು ಒಬ್ಬ ವ್ಯಕ್ತಿಗೆ 15 kg ಅಕ್ಕಿ ಸಿಗ್ತಾ ಇದೆ. ನಿಮ್ಮ ಮನೆಯಲ್ಲಿ ಇಬ್ಬರು ಇದ್ದರೆ 30 kg ಅಕ್ಕಿ, ಜೊತೆಗೆ 4 ಜನ ಇದ್ದರೆ 60 kg ಅಕ್ಕಿ ಸಿಗುತ್ತೆ. ಹೇಗೆ ಯಾವ ಇದು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಇದರಲ್ಲಿ ನಾನು ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಇರೋದಿಲ್ಲ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಇಲ್ಲಿವರೆಗೂ ಯಾರಾದರೂ jana samaya ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ, ಅಲ್ಲೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇನ್ನು ವಿಚಾರಕ್ಕೆ ಬರೋದಾದರೆ ಕರ್ನಾಟಕ ಸರ್ಕಾರದಲ್ಲಿ 5 Guarantee yojane ಇದೆ, ಅನ್ನಭಾಗ್ಯ ಕೂಡ ಒಂದು. ಅದರಲ್ಲಿ ಅನ್ನಭಾಗ್ಯ ಯೋಜನೆ ಏನಪ್ಪ ಅಂದರೆ ಒಬ್ಬ ವ್ಯಕ್ತಿಗೆ 10 kg ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು. 10 kg ಅಕ್ಕಿ ಕೊಡೋದಕ್ಕಾಗಲಿಲ್ಲ. 5 kg ಅಕ್ಕಿ ಮತ್ತು ಇನ್ನು 5 kg ಅಕ್ಕಿ ಬದಲಿಗೆ ಒಬ್ಬ ವ್ಯಕ್ತಿಗೆ 170 ರೂಪಾಯಿ ಅಂತೆ ರಾಜ್ಯ ಸರ್ಕಾರ ಹಣ ಹಾಕ್ತಾ ಇದೆ. ಸುಮಾರು ತಿಂಗಳುಗಳ ಕಾಲ ಅಂದರೆ ವರ್ಷದ ಮೇಲೆ ಹಣ ಇಲ್ಲಿವರೆಗೂ ಜಮೆ ಆಗಿದೆ. ಬಟ್ ಲಾಸ್ಟ್ 4-5 ಮಂತ್ಸಿಂದ ಅನ್ನಭಾಗ್ಯ ಯೋಜನೆಯ ಹಣ ಜಮೆ ಆಗಿರಲಿಲ್ಲ. ಇದ್ರ ಬಗ್ಗೆ ಇತ್ತೀಚೆಗೆ ಸುದ್ದಿಗೋಷ್ಠಿನಲ್ಲಿ ನಮ್ಮ ಆಹಾರ ಇಲಾಖೆ ಸಚಿವರಾದಂತಹ KH Muniyappa ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ರು. ಇನ್ನು ಮುಂದೆ ಒಬ್ಬ ವ್ಯಕ್ತಿಗೆ ನಾವು 10 kg ಅಕ್ಕಿನೇ ಕೊಡ್ತೀವಿ, dbt ಮುಖಾಂತರ ಹಣ ಹಾಕ್ತಿದ್ವಲ್ಲ ಅದು ಇನ್ಮೇಲೆ ಸ್ಟಾಪ್ ಮಾಡ್ತೀವಿ. ಒಬ್ಬ ವ್ಯಕ್ತಿಗೆ ನಾವು ಹೇಗೆ ಮಾತು ಕೊಟ್ಟಿದ್ವೋ 10 kg ಅಕ್ಕಿ ಕೊಡ್ತೀವಿ ಅಂತ ಅದೇ ರೀತಿ ಅಕ್ಕಿನ ಕೊಡ್ತೀವಿ. ಫೆಬ್ರವರಿ ತಿಂಗಳಿಂದಾನೇ ಇದನ್ನ ಜಾರಿಗೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರು. ಒಂದಷ್ಟು ಜನ ಫೆಬ್ರವರಿ ತಿಂಗಳದು ರೇಷನ್ ಈಗ ಆಲ್ರೆಡಿ ಕೊಟ್ಟಿದ್ದಾರೆ, ನಾವು ತಗೊಂಡಿದ್ದೀವಲ್ಲ ಅಂತ ಕೇಳಿದ್ರು. ಅದಕ್ಕೆ ನಮ್ಮ ಆಹಾರ ಇಲಾಖೆ ಸಚಿವರು ಒಂದು ಅಪ್ಡೇಟ್ನ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ನೀವು ಆಲ್ರೆಡಿ ರೇಷನ್ ತಗೊಂಡಿದ್ದೀರಾ ಅಂದ್ರೆ ಮಾರ್ಚ್ ತಿಂಗಳಲ್ಲಿ ನಿಮಗೆ ಫೆಬ್ರವರಿ ತಿಂಗಳದು ಸೇರಿಸ್ಕೊಂಡು ಬರುತ್ತೆ. ಮಾರ್ಚ್ ತಿಂಗಳಲ್ಲಿ ಒಬ್ರಿಗೆ 10 kg ಬರಬೇಕು ಅಲ್ವಾ? ಸೊ ಫೆಬ್ರವರಿ ತಿಂಗಳದ್ದು 5 kg ಕೊಟ್ಟಿದ್ದೀವಿ, ಇನ್ನು 5 kg ಸೇರಿಸಿದ್ರೆ ಒಟ್ಟು 15 kg ನಿಮಗೆ ಬರುತ್ತೆ. ಒಬ್ಬ ವ್ಯಕ್ತಿಗೆ 15 kg ಅಂದರೆ ನಿಮ್ಮ ಮನೇಲಿ 10 ಜನ ಇದ್ದರೆ 150 kg ಅಕ್ಕಿ ಸಿಗುತ್ತೆ. ಅದೇ ಒಂದು 5 ಜನ ಇದ್ದರೆ 75 kg ಅಕ್ಕಿ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ನೀವು ತಗೋಬಹುದಾಗಿರುತ್ತೆ. ಮಾರ್ಚ್ ತಿಂಗಳಿಂದ ನಿಮಗೆ ಪ್ಲಸ್ ಫೆಬ್ರವರಿಯಿಂದ ನಿಮಗೆ ಅನ್ನಭಾಗ್ಯ ಯೋಜನೆದು ಅಕ್ಕಿನೇ ಬರುತ್ತೆ. ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ಅಕ್ಕಿನೇ ಆಗುತ್ತೆ. ಪ್ರತಿ ತಿಂಗಳು ರಾಜ್ಯದಲ್ಲಿರೋ ಎಲ್ರಿಗೂ ರೇಷನ್ ಕೊಡೋದಕ್ಕೆ ಅಂದರೆ ಅಕ್ಕಿ ಕೊಡೋದಕ್ಕೆ 2.10 ಲಕ್ಷ ಟನ್ ಅಕ್ಕಿ ಬೇಕಾಗುತ್ತಂತೆ. ಇಷ್ಟು ಕೂಡ ಅವರು ಕೇಂದ್ರ ಸರ್ಕಾರದಿಂದ ಖರೀದಿ ಮಾಡಿದ್ದಾರೆ. 1 kgಗೆ 22.5 ರೂಪಾಯಿ ಹಂಗೆ ಅವರು ಖರೀದಿನ ಮಾಡಿದ್ದಾರೆ. ನಮಗೆ 34 ರೂಪಾಯಿ ಅಮೌಂಟ್ ಕೊಡ್ತಾ ಇದ್ರು ಅಲ್ವಾ? ಸೊ ಒಬ್ಬರಿಂದ ಅವರಿಗೆ 12.5 ರೂಪಾಯಿವರೆಗೂ ಅಮೌಂಟು ಕಡಿಮೆ ಆಗುತ್ತೆ. ಸೊ ಅಷ್ಟು ಅಮೌಂಟ್ನ ಕೊಟ್ಟು ಅವರು ಖರೀದಿ ಮಾಡಿ ಆಲ್ರೆಡಿ ಫೆಬ್ರವರಿದು ತೊಗೊಂಡಿದ್ದಾರೆ. ಈಗ ಮಾರ್ಚದು ತಗೊಂಡು ಎರಡೂದು ಒಟ್ಟಿಗೆ ಕೊಡ್ತಾರೆ. ಮಾರ್ಚಲ್ಲಿ ನೀವು ರೇಷನ್ ತಗೊಳಕ್ಕೆ ಹೋಗ್ತೀರಲ್ವ ಈ ತಿಂಗಳಲ್ಲಿ, ಇನ್ನೇನೊಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆಗ ನಿಮಗೆ ಒಬ್ರಿಗೆ 15 kg ಅಕ್ಕಿ ಸಿಗುತ್ತೆ. ಇನ್ನು ಅನ್ನಭಾಗ್ಯ ಯೋಜನೆಯ ಹಣ ಬಂದು ಅಕ್ಟೋಬರ್ ತಿಂಗಳದು ರೀಸೆಂಟಾಗಿ ಲಾಸ್ಟ್ ವೀಕಲ್ಲಿ ಬಿಡುಗಡೆನ ಮಾಡಿದ್ರು. ಈಗ ನವೆಂಬರ್ ತಿಂಗಳು ಅಮೌಂಟ್ ಕೂಡ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಅದು ನಾನು ಬರೀ ಬಾಯಿ ಮಾತಲ್ಲಿ ಹೇಳೋದಿಲ್ಲ, ವಿತ್ ಪ್ರೂಫ್ ಹಾಕ್ತೀನಿ ಅಂತ ಹೇಳಿದೆ. ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅಮೌಂಟು ನಿನ್ನೆಯಿಂದ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅನ್ನಭಾಗ್ಯ ನವೆಂಬರ್ ತಿಂಗಳು ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಿನ್ನೆ ಅನ್ನಭಾಗ್ಯ ಯೋಜನೆ ಹಣ ಬಂದಿರೋದಕ್ಕೆ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ.
4 ಮಾರ್ಚ್ ಅಂತ ಇದೆ. 170 ರೂಪಾಯಿ ಬಂದು ಅಂತ್ಯೋದಯ ಕಾರ್ಡ್ ಇರೋಂಥವ್ರಿಗೆ, ರಾಮನಗರ ಡಿಸ್ಟಿಕಲ್ಲಿ ಇರೋಂಥವ್ರಿಗೆ ಬಂದಿದೆ. ಇದು 510 ರೂಪಾಯಿ ಬಂದಿದೆ. ಅನ್ನಭಾಗ್ಯ ಯೋಜನೆದೆ ಅಮೌಂಟು ಕ್ರೆಡಿಟ್ ಆಗಿರೋದು. ಇದು ರಾಮನಗರ ಡಿಸ್ಟಿಕ್ಗೆ ಬಂದಿದೆ. ಜೊತೆಗೆ ಅನ್ನಭಾಗ್ಯ ಯೋಜನೆದು ಬೆಂಗಳೂರಿಗೂ ಕೂಡ ನವೆಂಬರ್ ತಿಂಗಳದು ಅಮೌಂಟ್ ಬಂದಿದೆ ಅಂತ comment ಮಾಡಿದ್ದಾರೆ. ಹಾಗೆ ರೀಸೆಂಟಾಗಿ ನಮಗೆ ಗೊತ್ತಿರೋ ಕಡೆಯಿಂದ ಬೆಂಗಳೂರು, ರಾಮನಗರ, ಬಾಗಲಕೋಟೆ, ಉಡುಪಿ, ಚಿಕ್ಕಬಳ್ಳಾಪುರ, ಜೊತೆಗೆ ದಕ್ಷಿಣ ಕನ್ನಡ, ಅದ್ರ ಜೊತೆ ಬೆಳಗಾವಿ ಜೊತೆ ಶಿವಮೊಗ್ಗ ಈ ಜಿಲ್ಲೆಯವರು ನಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಅನ್ನಭಾಗ್ಯ ಯೋಜನೆಯ ಹಣ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೂಫ್ ಸಿಗುತ್ತೆ. ನಾನು ನಿಮಗೆ ಅಫಿಷಿಯಲ್ ಇನ್ಫಾರ್ಮೇಷನ್ನೇ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನಿನ್ನೆನೇ ಅಮೌಂಟು ನವೆಂಬರ್ ತಿಂಗಳದು ಕ್ರೆಡಿಟ್ ಸ್ಟಾರ್ಟ್ ಆಗಿದೆ ಆಗೋದಕ್ಕೆ, ಅದು ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳ ಜೊತೆಗೆ ಮತ್ತೆ ಬರ್ತೀನಿ. Thank you for watching friends.